ಬಂದಾಗ ಟಿವಿಗೆ ಪತ್ರಿಕೆಗೆ ಮಾತಾಡಲ್ಲ, ಸೀದಾ ಇಲ್ಲಿ ಬರ್ತೀರಾ, ಸೀದಾ ಮನೆಗೆ ಹೊಟ್ಟೋಗ್ತೀರಾ.
ನೀವು ಸ್ವಲ್ಪ ಜಾಸ್ತಿ ನೀವು ಟಿವಿದು.
ಇದೆಲ್ಲ ಬೇಡ. ನಾವು ಅಲ್ಲಿ ಬಂದಿದ್ದೀರಿ, ನೀವು, ನಾನು 4 ಸರಿ ಮಂತ್ರಿ ಆಗಿದ್ದೀನಿ, ನಾನು ನೋಡಿದ್ದೀನಿ ಯಾರ್ಯಾರು ಏನೇನ್ ಮಾಡಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಅದಕ್ಕೆಲ್ಲ ನಾನು ಹೇಳೋದು ನೋಡಿ, 10 ಸೀಟ್ ಇದೆ Mahadevappa ನವರೇ, ಆತ್ಮಸಾಕ್ಷಿ ಹೇಳಿ, 10 ಸೀಟ್ ಇದೆ. 1/3 ಅಂದ್ರೂ 4 ಜನ ಇರ್ಬೇಕಿಲ್ಲಿ. 1/3 ಅಂದ್ರೂ 4 ಜನ. ಸೆಕೆಂಡ್ ನೋಡಿ 15 ಏನೋ ಇದೆ. ಒಬ್ಬೊಬ್ರು ಈಗ ಬಂದ್ರು ನಮ್ಮ ಇವರು ಖಂಡ್ರೆ ಅವರು, ಈಶ್ವರ್ ಖಂಡ್ರೆ ಅವರು ಒಬ್ಬರು. ಫಸ್ಟ್ ರೋನಲ್ಲೂ ನೋ ಒನ್ಲಿ, ನಾನೊಬ್ಬನೇ ನಾನೊಬ್ಬನೇ ಹಾಡೈತೆ ಯಾವುದೋ ಒಂದು ಹಾಡು, ನಾನೊಬ್ಬನೇ ನಾನೊಬ್ಬನೇ ಅಂತ ಈಶ್ವರಂದು.
ಆಯ್ತು, ನೆಕ್ಸ್ಟ್ ಮುಂದಕ್ಕೆ ಹೋಗುವ.
ಹಂಗೆ Mahadevappa ಕೂತಿದ್ರೆ ನೀವು. ಅದರಿಂದ ಸರಿ ಅಲ್ಲ, ಇದು ಒಳ್ಳೇದಲ್ಲ. ಅದರಿಂದ ನಾವು
ಅಲ್ಲ, ತಾವು ಅಪೀಲ್ ಮಾಡ್ತಾ ಇದ್ದೀರಾ. ನಮಗೆ 10 ಗಂಟೆ ಕರೆದಿದ್ದು, ಇವಾಗ 11 ಗಂಟೆ. ನಮ್ಗೆ 9:45 ಬರಕ್ ಕೇಳಿದ್ರಿ. ನೀವು ಹೇಳ್ದಾಗ ಹೇಗಿತ್ತು, ಅದಾದ್ಮೇಲೆ ಇಂಪ್ರೂವ್ಮೆಂಟ್ ಆಗಿರೋದು ಅರಣ್ಯ ಸಚಿವರು ಮಾತ್ರ. ಎರಡನೇ ರೋಗ ಒಬ್ರು ಕೂತ್ಕೊಂಡ್ರು. ಅವ್ರು ಅವಾಗ್ಲಿಂದ ಕ್ಲಬ್ ಹೋಗಕ್ಕಾಗಲ್ಲ ಅಂತ ಎಷ್ಟು ಹತಾಶೆ ತರ ತೋರಿಸ್ತೀರಾ, ಮೆಂಬರ್ಸ್ ಕರ್ಕೊಂಡ್ ಬರಕ್ಕೂ ಆಗೋದಿಲ್ಲ ಅಂತ ಅಷ್ಟೇ ಹತಾಶೆ ತೋರಿಸ್ತಾ ಇದ್ದೀರಾ.
ಎಲ್ಲ ವೆಂಕಟೇಶ ಬಂದ್ರು.
ಸದನ ನಡೆಯೋದು ಹೇಗೆ? ನಾವು ಬಂದು ನಾವು ಕೋರಂ ಕೊಟ್ಟು ನಾವು ನಡೆಸ್ಬೇಕು, ಅವರು ಮಿನಿಸ್ಟರ್ ಬರಲ್ಲ, ಉತ್ತರ ಯಾರು ಕೊಡ್ತಾರೆ, ಯಾರು ಕೇಳ್ತಾರೆ? ಈಗಾದ್ರೂ ಸ್ವಾಮಿ ಒಂದ್ ಏನ ಕರ್ಸ್ರಿ ಸಚಿವರನ್ನ. What is happen to them?
ಅಲ್ಲ, ಮುಖ್ಯಮಂತ್ರಿನೇ ಬರಬೇಕು ಅಂತಲ್ಲ, ಬಂದ್ರೆ ಒಳ್ಳೇದು, ಬಂದ್ರೆ ಒಳ್ಳೇದು.
ಪಾರ್ಲಿಮೆಂಟೇರಿಯನ್ ಮೊನ್ನೆ ಅಧ್ಯಕ್ಷರೇ, ಮಾನ್ಯ ಸುರೇಶ್ ಅವರು ಅನುಭವಿ ಪಾರ್ಲಿಮೆಂಟೇರಿಯನ್.
ಯಾಕಂದ್ರೆ ಅವ್ರು ಸಂಬಂಧಪಟ್ಟಿಂದ ಇಲಾಖೆ. ಅಟ್ಲೀಸ್ಟ್ ಸೀನಿಯರ್ಸ್ ಯಾರನ್ನ ಒಂದಿಬ್ಬರು 3 ಜನ ಕೂತ್ರು ಸಾಕು ನಮ್ಗೆ ಮಾತಾಡಕ್ಕೆ. ಇಲ್ಲ ಖಾಲಿ ಚೇರ್ಗೆ ಮಾತಾಡಿದ್ರೆ ಏನು ಉಪಯೋಗ
ಈಗ ಮಂತ್ರಿಗಳಿದ್ದಾರೆ, ಅವರು ಭಾಷಣ ಶುರು ಮಾಡಲಿ, ನೋಟ್ ಮಾಡ್ಕೊಳ್ತೀವಿ, ಮತ್ತು ಮೀನ್ವೈಲ್ ಎಲ್ಲ ಬರ್ತಾರೆ, ಮಾಡೋಣ.
ಸರ್? ಎಲ್ಲ ನೋಟ್ ಮಾಡಕ್ ಅಲ್ಲಿದ್ದಾರೆ, ಅವ್ರು ಮಾಡ್ಕಂತಾರೆ ಅಧಿಕಾರಿಗಳು.
ಅದರ ಜೊತೆಗೆ ಇವತ್ತು ಮಾನ್ಯ ಅಧ್ಯಕ್ಷರೇ,
ಇಲ್ಲಾರೋ ಕೆಲಸ ಮಾಡಿ ಸ್ವಾಮಿ, ನಂದೊಂದು ಮನವಿ.
ನೋಟ್ ಮಾಡಕ್ ಅವ್ರು ಇದ್ದಾರೆ, ನೀವ್ ಯಾಕೆ ನೋಟ್ ಮಾಡ್ಕೋತೀರ?
ಈಗ ಕೋವಿಡ್, ಒಂದು ನಿಮಿಷ ಅಶೋಕ್, ಕೋವಿಡ್ ಟೈಮ್ ಅಲ್ಲಿ ವರ್ಕ್ ಫ್ರಮ್ ಹೋಮ್ ಅಂತ ಇತ್ತು.
ಮಾನ್ಯ ಸುರೇಶ್,
ಈಗೇನ ಬದಲಾವಣೆ ತಂದ್ಬಿಟ್ಟು ಅಸೆಂಬ್ಲಿ ಫ್ರಮ್ ಹೋಮ್.
ಮಾನ್ಯ
ನಾವು ಇದ್ರಲ್ಲಿ ಕೇಳ್ತೀವಿ ಉತ್ತರ, ಅವ್ರೊಬ್ಬ ಉತ್ತರ ಕೊಡ್ಲಿ, ಅದಾದ್ರೂ ಮಾಡಿ. ಅವ್ರು ಹೇಳ್ತಾರೆ ನೀವು ಮಾತಾಡಿ ನಾವು ಬರ್ಕೋತೀವಿ.
ಮಾನ್ಯ
ಅದಕ್ಕಲ್ಲ ಸ್ವಾಮಿ, ಅದಕ್ಕೆ ಅವರು ಇದ್ದಾರೆ ಬರ್ಕೊಳಕ್ಕೆ.
ಅರ್ಥ ಆಯ್ತು. ನಾನು I am
Is it not their duty? Is it not their duty?
see, my honourable friend, I am not arguing merely in attendance or a presence of an individual or a few ministers. Everybody should present. That's what made my appeal in the beginning.
ಆಯ್ತಾ, grace period ಎಷ್ಟೇ?
When you walked out, ನೀವು ಹೋದಾಗ ನಾನು ಅದೇ ನಮ್ಮೆಲ್ಲರ ಕರ್ತವ್ಯ ಮಾನ್ಯ ಸದಸ್ಯರು ಬೇರೆ ಕಲಾಪಗಳನ್ನು ಆಚೆ ಇಟ್ಟು ಎಲ್ಲರೂ ಹಾಜರಾಗಿ ರಾಜ್ಯದ ಸಮಸ್ಯೆಗಳು, ಮಾನ್ಯ ಶಾಸಕರ ಕ್ಷೇತ್ರ ಶಾಸಕ, ನಾನು ಅದನ್ನೇ ನಮ್ಮ ಚೀಫ್ ವಿಪ್ ಅವ್ರಿಗೂ ಹೇಳಿದೆ, ಉಳಿದವ್ರಿಗೂ ಹೇಳಿದ್ದೀನಿ.
15 ನಿಮಿಷ, ಅರ್ಧ ಗಂಟೆ, 45 ನಿಮಿಷ, 1 ಗಂಟೆ ಆಯ್ತಲ್ರಿ. ಅಲ್ಲ, ನನ್ಗೆ ಹೇಳಿದ್ರೆ ಉಪಯೋಗ, ಬಂದಿರೋರ್ಗೆ ಹೇಳ್ತಾ ಇದಾರ, ಬಂದಿಲ್ಲದೆ ಇರೋರ್ಗೆ ಹೇಳಿ. ಪಾಪ ಅವರು ಹೆಲ್ಪ್ಲೆಸ್ ಬಿಡಿ ಅವರು.
ನಾವು ಮುಂದೆ ಆ ಥರ ಈ ನೀವು ಇಲ್ಲಿದ್ದಾಗೂ ಆಗ್ತಾ ಇತ್ತು, ನಾವು ಬಂದಾಗೂ ಆಗ್ತಿತ್ತು, ಇದು ಆಗ್ಬಾರ್ದು ಅಂತ ಹೇಳಿ ನಾನು ಹೇಳ್ತೇನೆ.
ಅಲ್ಲ, ಏನ್ ಗೊತ್ತಾ ಮಾಧವಪುರೆ, problem ಏನ್ ಗೊತ್ತಾ?
I am not arguing or depending.
Problem ಏನ್ ಗೊತ್ತಾ?
I am Suresh, I am not arguing, I am not neither depending.
Chief whip is helpless, ruling party is hopeless.
ಮಾನ್ಯ ಅಧ್ಯಕ್ಷರೇ, ಈಗ ಮಾಲಲ್ಲಿ ಒಬ್ಬ ರೈತರಿಗೆ ಅವಮಾನ ಮಾಡಿದ್ರು ಅಂತಕ್ಕಂಥ ಘಟನೆ ಚರ್ಚೆ ಆಯ್ತು.
ಓಕೆ, ಈಗ
ಸರ್, ನಿಮ್ಮ ಪರ್ಮಿಷನ್ ತಗೊಂಡ ಹೋಗಿದಾರ ಅವರೆಲ್ಲ?
ಈಗ ನಮ್ಗೆ ಒಂದ್ ಮಾತು
ನೀವೇನ್ ಟೈಮ್ ಕೊಟ್ಟಿದ್ದೀರಾ ಅವ್ರಿಗೆ?
ಎಲ್ಲ ಮಾತಾಡಿದೆ
ಸರ್, ಒನ್ ಮಿನಿಟ್ ನಾನು ಹೇಳ್ತೀನಿ.
ಮತ್ತೆ ಟೈಮ್ ಕೊಟ್ಟಿದ್ರೆ ಅಡ್ಜರ್ನ್ ಮಾಡ್ಬಿಡಿ ಸದನ, ಅವ್ರು ಬರೋ ತನಕ. ನೀವ ಟೈಮ್ ಕೊಟ್ಟಿದ್ರೆ ಅಡ್ಜರ್ನ್
ಪ್ರತಿಯೊಬ್ಬ
ಆಯ್ತು, ಮಾತಾಡ್ತಿದ್ದಾರೆ ಮಿನಿಸ್ಟರ್.
ಮಾಡ್ಬಿಡಿ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ ರೀ, ಅಲ್ಲ, ನಮಗೂ ಕ್ಲಾರಿಫಿಕೇಶನ್ ಕೊಡಿ.
ಆ ರೈತರ ಬಗ್ಗೆ ರೈತರ ಬಗ್ಗೆ ಆಸಕ್ತಿ ಇಲ್ವಾ ನಿಮ್ಗೆ?
ಅಲ್ಲ, ನಮಗೂ ಕ್ಲಾರಿಫಿಕೇಶನ್ ಕೊಡಿ.
ಅಲ್ಲಿ ರೈತನ ಒಳಗೆ ಬಿಡ್ಲಿಲ್ಲ ಅಂತ ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕಿಲ್ವಾ?
ನೀವು ಇಷ್ಟು ಶಿಸ್ತಿನ ಸದಸ್ಯರು,
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಇದೇ ವಿಚಾರ ಬೇಕಾ?
ಶಿಸ್ತಿನ ಅಧ್ಯಕ್ಷರು, ಇವತ್ತು
ಅಧ್ಯಕ್ಷರೇ,
ಆಯ್ತು
ಹಿಂಗ ಆತಂದ್ರೆ ನೀವು ಹೇಳಿದ್ದಕ್ಕಾಗಿರ್ಬೇಕಲ್ಲ ಅದು.
ಆಯ್ತು,
ನಿಮ್ ಪರ್ಮಿಷನ್ ಕೊಟ್ಟಿದ್ರೆ ಮತ್ತೆ ಎಲ್ಲಾರನ್ನೂ ಅಡ್ಜರ್ನ್ ಮಾಡಿ,
ಬೆಲ್ಲದೂರ ಮಾನ್ಯ ಅಧ್ಯಕ್ಷರೇ,
ಸಮಾಧಾನ.
ಯಾಕೆ ಸುಮ್ಮನೆ ಇದು ಮಾಡ್ತೀರಿ?
ಏನು ಒಬ್ಬ ಮುಗ್ಧ ರೈತರಿಗೆ Only one minute, I don't
ಅಲ್ಲ, ಈಗ ಬೇರೆ ಜನ ಮಾತಾಡಿ ಮತ್ತೆ ಸರ್ಕಾರ ಮತ್ತೆ ಉತ್ತರ ಕೊಡ್ಲಿ.
ಮಂತ್ರಿಗಳು ಬರೆಯೋದು ಮಾತಾಡ್ತಾನೆ ಇರ್ತೀರ, ಎಳಿತಾನೆ ಇರ್ತೀರ.
ಇಲ್ಲ ಇಲ್ಲ, ನಾನು ಹಂಗೆ ಮಾಡಲ್ಲ. ಇಲ್ಲ ಇಲ್ಲ, ನೋ ನೋ ನೋ.
ಈಗ ಪ್ರಶ್ನೆ ಇರೋದು ಅದು ಮುಗ್ದೋಯ್ತು.
ಈಗ ಏನು ಒಂದು
ಸ್ಪೀಕರೇ ಒಂದು ಆದೇಶ ಕೊಟ್ಟಾಯ್ತು, ಈಗ ಮಂತ್ರಿಗಳು ಕರ್ಸಿ.
ರೈತನಿಗೆ ಮಾಲ್ಗೋಗಕ್ಕೆ ಅವಕಾಶ ಕೊಡದೆ ಅವಮಾನ ಅಂತ ಮಾಡಿದ್ರು ಅಂತ ಏನು ನಾವು ಪತ್ರಿಕೆ ನೋಡಿದ್ವಿ, ಚರ್ಚೆ ಆಯ್ತು.
ಸಭಾಧ್ಯಕ್ಷರೇ.
ಮಾತಾಡ್ತಿದ್ದಾರೆ, ಯಾಕೆ ನಿಲ್ತೀರಿ?
Every individual self respect and dignity is paramount important.
Minister ಮಾತಾಡ್ತಾರೆ, ಕೂತ್ಕೊಳ್ಳಿ ಅಮ್ಮ. ಎಲ್ಲ ಹೆಂಗ ಆಗ್ತದೆ ನಿಮ್ಗೆ ಎಲ್ಲ?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮತ್ತೆ ಸರಿಯಮ್ಮ.
ಮಿನಿಸ್ಟರ್ ಮಾತಾಡ್ತಾರೆ, ಕೂತ್ಕೊಳ್ಳಿ. ಅದನ್ನಾದ್ರೂ ಕಲೀರಿ ನೀವು.
ಮಾನ್ಯ ಅಧ್ಯಕ್ಷರೇ, ಪ್ರತಿಯೊಬ್ಬ ವ್ಯಕ್ತಿಯ
ಮಿನಿಸ್ಟರ್ ಮಾತ್ರ ಬೇರೆ ಮಾತಾಡಬಾರ್ದು ಅಂತ ಹೇಳಿ ಸ್ವಲ್ಪ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಮಿನಿಸ್ಟರ್ ಅಲ್ಲಿ ಮಾತಾಡ್ತಿದ್ದಾರೆ, ಎಲ್ಲ ಬುದ್ಧಿವಂತರು ಇರುವವರು, ಬುದ್ಧಿವಂತ ಇಲ್ಲದವ್ರು ಯಾರಿಲ್ಲ. ಆಯ್ತು, ಈಗ ನೀವು ಕೂತ್ಕೊಳ್ಳಿ, ಮಾತಾಡ್ಲಿ.
ಮಾನ್ಯ ಅಧ್ಯಕ್ಷರೇ, ಒಬ್ಬ ಮಾಲ್ನ ಮಾಲೀಕರಾಗ್ಲಿ ಅಥವಾ ಆಡಳಿತ ವ್ಯವಸ್ಥೆ ಆಗಲಿ ಒಬ್ಬ ರೈತರಿಗೆ ಅವಮಾನ ಮಾಡಿದಂಥ ಪ್ರಕರಣ ಒಬ್ಬ ವ್ಯಕ್ತಿಯ ಘನತೆ ಮತ್ತು ಸ್ವಾಭಿಮಾನಕ್ಕೆ ತಂದಂಥ ಧಕ್ಕೆ. ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇಲ್ಲ. ಸಂವಿಧಾನ ಇರೋದೇ dignity and self respect is paramount important. ಆ ಒಂದು ಘನತೆಯನ್ನ, ಸ್ವಾಭಿಮಾನವನ್ನ ಅಪಮಾನ ಮಾಡಿಸಕ್ಕಂಥ ಯಾರೇ ನಡೆದಿದ್ರು ಸರ್ಕಾರ ಸೂಕ್ತವಾದಂಥ ಕ್ರಮ ತಗೊಳುತ್ತೆ.
ಅದು ಸೂಕ್ತ ಏನಂತ ಹೇಳಿದ್ರೆ ಆಗ್ತದೆ. ಈಗ ಈಗ ಕಂದಕೂರ್.
Will take action.
ಅಧ್ಯಕ್ಷರೇ, ನಾನು ಇದನ್ನೇ
ಅಧ್ಯಕ್ಷರೇ,
ಅಧ್ಯಕ್ಷರೇ, ಸನ್ಮಾನ್ಯ
ಹೇಳಿದ್ದು ಅಧ್ಯಕ್ಷರೇ, ಹಿಂಗೆ ಇಷ್ಟೇ.
ಅಲ್ಲಲ್ಲ, ಅಶೋಕ್ ಅಶೋಕ್
ಅಧ್ಯಕ್ಷರೇ, ಒಂದ್ ನಿಮಿಷ ಸರ್.
ಮಂತ್ರಿಗಳ ಆದೇಶ ಹೇಳ್ರಿ.
ಅಶೋಕ್ ಅಶೋಕ್.